ಎಲ್ರಿಗೂ ನಮಸ್ಕಾರ. ಧಾರವಾಡ ಕಟ್ಟೆಯ ಸಾಹಿತ್ಯ ಸಂವಾದ ಕಾರ್ಯಕ್ರಮಕ್ಕೆ ತಮ್ಮೆಲ್ರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನ ಕೋರ್ತೇವೆ. ಇವತ್ತು ಈ ಚರ್ಚೆನಲ್ಲಿ ಭಾಗವಹಿಸಕ್ಕೆ ನಮ್ಮ ಒಟ್ಟಿಗೆ ಪ್ರೊಫೆಸರ್ ಬಸವರಾಜ್ ಡೋಣೂರ್ ಸರ್ ಇದ್ದಾರೆ. ಅವ್ರಿಗೆ ಎಲ್ಲರ ಪರವಾಗಿ ನಾನು ಆತ್ಮೀಯವಾಗಿ ಸ್ವಾಗತವನ್ನ ಕೋರ್ತೇನೆ ಸರ್. ಆತ್ಮೀಯ ಸ್ವಾಗತ ಸರ್.
ನಮಸ್ಕಾರ.
ನಮಸ್ತೆ ಸರ್. ಸರ್, ಬಸವಣ್ಣ ಅಂತಂದ್ರೆ ತಮ್ಗೆ ಮೊದ್ಲಿಂದಾನು ಕೂಡ ಬಹಳ ಪ್ರೀತಿ, ಹಾಗೇನೆ ಬಸವಣ್ಣನನ್ನ ಸಾಕಷ್ಟು ತಾವು ಆ, ತಮ್ಮ ಮಾತುಗಳಲ್ಲಿ ಪ್ರಸ್ತಾಪ ಮಾಡ್ತಾ ಇರ್ತೀರ. ಆ ಬಸವಣ್ಣನನ್ನ ಅಷ್ಟೊಂದು ಇಷ್ಟಪಡೋದಕ್ಕೆ ತಮ್ಗೆ ಕಾರಣಗಳೇನು?
ಬಸವಣ್ಣ ನನ್ನ ಕೇವಲ ನನ್ನ ಹೆಸರಿನಲ್ಲಿ ಮಾತ್ರ ಇಲ್ಲ. ನನ್ನ ಹೆಸರು ಬಸವರಾಜ್, ನನ್ನ ಊರು ಸಾತಿಹಾಳ, ಬಸವನ ಬಾಗೇವಾಡಿ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಹಳ್ಳಿ. ಬಸವಣ್ಣ ಹುಟ್ಟಿದ್ದು ಇಂಗಳೇಶ್ವರ. ಇಂಗಳೇಶ್ವರದಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ನನ್ನ ಊರು ಸಾತಿಹಾಳ ಇದೆ. ನನ್ನ ತರಗತಿಯಲ್ಲಿನ ಆರು ಜನ ನನ್ನ ತರಗತಿಯಲ್ಲಿ ಆರು ಜನ ವಿದ್ಯಾರ್ಥಿಗಳು ಹೆಸರು ಬಸವರಾಜ ಆಗಿತ್ತು. ಬಸವರಾಜ್ ಬಾವೂರ, ಬಸವರಾಜ್ ಸುರಪುರ, ಬಸವರಾಜ ಡೋಣೂರ, ಬಸವರಾಜ ಸುರಪುರ, ಹೀಗೆ. ಬಸವಣ್ಣ ಕೇವಲ ನನ್ನ ಹೆಸರಿನಲ್ಲಿ ಮಾತ್ರ ಇಲ್ಲ, ಅವನು ನನ್ನ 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 ಹೃದಯದಲ್ಲಿದ್ದಾನೆ, ನನ್ನ ಮನಸ್ಸಿನಲ್ಲಿದ್ದಾನೆ, ನನ್ನ ಭಾವ ಭಾವನೆಗಳ ಜೊತೆ ಬೆಸೆತು ಹೋಗಿದ್ದಾನೆ, ಅವನು ನನ್ನ ಆತ್ಮದಲ್ಲಿದ್ದಾನೆ, ಅವನು ನನ್ನ ಅಸ್ತಿತ್ವದಲ್ಲಿದ್ದಾನೆ. ನಾನು ಬಸವಣ್ಣನ ವಚನಗಳನ್ನು ಓದುತ್ತಾ, ಬಸವಣ್ಣನ ಬಗ್ಗೆ ಪುರಾಣಗಳನ್ನು ಕೇಳುತ್ತಾ, ಪುಣ್ಯಕಥೆಗಳನ್ನು ಕೇಳುತ್ತಾ, ಬಾಗೇವಾಡಿ ಜಾತ್ರೆ ಮಾಡುತ್ತಾ ಬೆಳೆದವನು. ಹೀಗಾಗಿ ನನ್ನ ಮಾತುಗಳಲ್ಲಿ, ಬರಹದಲ್ಲಿ ಬಸವಣ್ಣ ಕಾಣಿಸುವುದು ಬಹಳ ಸಹಜ. ಬಸವಣ್ಣನನ್ನು ಇಷ್ಟಪಡಲಿಕ್ಕೆ ಅನೇಕ ಕಾರಣಗಳಿವೆ, ಅನೇಕ ಕಾರಣಗಳಿವೆ. ಒಂದು ಕಾರಣ ಏನಂದರೆ, ಬಸವಣ್ಣ ಒಬ್ಬ ಮನುಷ್ಯನಾಗಿದ್ದ. ಅವನಿಗೆ ಮನುಷ್ಯನ ಮನುಷ್ಯರ ಕಷ್ಟ ಸುಖಗಳು, ದುಃಖ ದುಮ್ಮಾನಗಳು, ಮನುಷ್ಯನ ಮಿತಿಗಳು, ಮನುಷ್ಯನ ಮನಸ್ಸು, ಇದೆಲ್ಲದರ ಬಗೆಗೆ ಬಹಳ ಸ್ಪಷ್ಟವಾದ ಆಳವಾದ ತಿಳುವಳಿಕೆ, ಜ್ಞಾನ ಬಸವಣ್ಣನಿಗೆ ಇತ್ತು. ಬಸವಣ್ಣನಗಳ ಬಸವಣ್ಣನ ವಚನಗಳನ್ನು ಓದಿದಾಗ ನನಗೆ ಯಾವುದೇ ಒಬ್ಬ ದೂರದ ನನ್ನ ಅನುಭವಕ್ಕೆ ಅನುಭವಕ್ಕೆ ಬಾರದ, ತಿಳುವಳಿಕೆಗೆ ನಿಲುಕದ, ವಿಚಾರ ಶಕ್ತಿಗೆ ನಿಲುಕದ ಒಬ್ಬ ಸಂತನನ್ನ ಕುರಿತು ಓದಿದ ಹಾಗೆ ಅನಿಸೋದಿಲ್ಲ. ಅವನೇ ನನ್ನ ಮನಸ್ಸು, ಅವನೇ ನನ್ನ ಭಾವನೆ ಅಂತ ನನಗೆ ಅನಿಸ್ತದೆ. ಸೊ ಹೀಗಾಗಿ Basavanna is a man speaking to men, ಒಬ್ಬ ಮನುಷ್ಯನಾಗಿ ಮನುಷ್ಯರೊಂದಿಗೆ ಮಾತನಾಡ್ತಾನೆ. ಅಲ್ಲದೆ ಬಸವಣ್ಣ ಅಪ್ರತಿಮವಾದ ಮನುಷ್ಯನಾಗಿದ್ದ, ಭಕ್ತನಾಗಿದ್ದ. ಆಮೇಲೆ ಅವನು <clears throat> ತನ್ನ ಮನಸ್ಸನ್ನ, ಭಾವನೆಗಳನ್ನ ತಿದ್ದಿಕೊಳ್ಳೋದ್ರಲ್ಲಿ ಹೆಚ್ಚು ಒಲವು ತೋರಿಸುತ್ತಿದ್ದ. ಅವನ ಈ ಅವನ ಆಶಯ ಕನಸು ಏನಾಗಿತ್ತು ಅಂತಂದ್ರೆ, ಕೂಡಲ ಸಂಗಮ ದೇವನನ್ನು ಒಲಿಸಿಕೊಳ್ಳುವುದು.
ಅವನು ಸಮಾಜದ ಬಗ್ಗೆ ಮಾತನಾಡಿದ್ದಾನೆ, ಸಾ ಸಾಮಾಜಿಕ ಕುಂದುಕೊರತೆಗಳ ಬಗ್ಗೆ ವಚನಗಳನ್ನು ಬರೆದಿದ್ದಾನೆ, ಕೆಲವು ಅನಿಷ್ಟ ಆಚರಣೆಗಳ ಬಗ್ಗೆ ಬರೆದಿದ್ದಾನೆ. ಆದರೆ ಬಸವಣ್ಣ ಯಾವುದೇ ಒಂದು ಸಿದ್ಧಾಂತದ ಧರ್ಮದ ವಿರೋಧಿಯಾಗಿರಲಿಲ್ಲ. ಸೊ ಈ ಎಲ್ಲ ಕಾರಣಗಳಿಂದಾಗಿ ಬಸವಣ್ಣ ನನಗೆ ಇಷ್ಟ ಆಗ್ತಾನೆ.
ಹ್ಮ್. ಸರ್, ಇನ್ನೊಂದ್ ಕಡೆ ಬಸವಣ್ಣನನ್ನ ನಾವು ವಿಶ್ವಗುರು ಅಂತ ಕರೀತೇವೆ. ಆ ಕೆಲವರು ಇತ್ತೀಚೆಗೆ ಭಾರತೀಯ ಭಕ್ತಿ ಪರಂಪರೆಯ ಭಾಗವಾಗಿ ಬಸವಣ್ಣನನ್ನ ಕಾಣ್ತಾ ಇದ್ದಾರೆ. ಅದು ಎಷ್ಟ್ರ ಮಟ್ಟಿಗೆ ಸರಿ ಅಂತ ತಮ್ಗೆ ಅನ್ಸುತ್ತೆ ಸರ್?
ಬಸವಣ್ಣ ವಿಶ್ ವಿಶ್ವಗುರು ನಿಜ. ಯಾಕೆಂದರೆ ಅವನು ಮನುಷ್ಯರೊಂದಿಗೆ ಮಾತನಾಡಿದ, ಮನುಷ್ಯರ ಕಷ್ಟ ನಷ್ಟಗಳಿಗೆ ಅವನು ಪ್ರತಿಕ್ರಿಯೆ ನೀಡಿದ, ಎಲ್ಲ ಮನುಷ್ಯರನ್ನ ಜ್ಞಾನದೆಡೆಗೆ ಬೆಳಕಿನೆಡೆಗೆ ಕರೆದುಕೊಂಡು ಹೋಗುವ ಹೋಗುವ ಪ್ರಯತ್ನವನ್ನು ಮಾಡಿದ, ಎಲ್ಲರ ಬದುಕಿನಲ್ಲಿ ಶಾಂತಿ ಸಮೃದ್ಧಿಯನ್ನು ತರಲು ಬಯಸಿದ.
ಹ್ಮ್.
ಹೀಗಾಗಿ ಅವನು ಕೇವಲ ಕರ್ನಾಟಕಕ್ಕೆ ಸೀಮಿತವಲ್ಲ, ಯಾವುದೇ ಒಂದು ಧರ್ಮ, ಸಮುದಾಯ, ಜಾತಿಗೆ ಬಸವಣ್ಣ ಸೇರಿದವನಲ್ಲ. ಬಸವಣ್ಣ ನಿಜವಾದ ಅರ್ಥದಲ್ಲಿ ಭಾರತೀಯ ಮತ್ತು ನಿಜವಾದ ಅರ್ಥದಲ್ಲಿ ಮನುಷ್ಯ. ಇನ್ನು ಬಸವಣ್ಣ ಬಸವಣ್ಣ ಕನ್ನಡದ ಸಂತ, ಕನ್ನಡದ ಶರಣ, ಕನ್ನಡದ ಶಂ ಸಂತ, ಕನ್ನಡದ ಶರಣ ಅಂದರೆ ಭಾರತೀಯ ಸಂತ, ಭಾರತೀಯ ಶರಣ ಅಂತ ಎಂದಂತೆಯೇ.
ಹ್ಮ್.
ಸೊ ಹೀಗಾಗಿ ಬಸವಣ್ಣನ ವಚನಗಳನ್ನು, ಬಸವಣ್ಣನ ಭಕ್ತಿಯನ್ನ, ಬಸವಣ್ಣನ ದರ್ಶನವನ್ನು ನಾವು ಭಾರತೀಯ ದರ್ಶನಗಳ ಹಿನ್ನೆಲೆಯಲ್ಲಿ, ಭಾರತೀಯ ಭಕ್ತಿ ಪಂಥದ ಹಿನ್ನೆಲೆಯಲ್ಲಿ ಸಂದರ್ಭದಲ್ಲಿ ಇಡಬೇಕಾಗ್ತದೆ, ಅಧ್ಯಯನ ಮಾಡಬೇಕಾಗ್ತದೆ. ಹೀಗಾಗಿ ನಾವು ಬಸವಣ್ಣ ಬಸವಣ್ಣನನ್ನು ಭಾರತೀಯ ಭಕ್ತಿ ಪರಂಪರೆಯ ಮುಂದುವರಿಕೆಯ ಭಾಗವಾಗಿಯೇ ನೋಡಬೇಕಾಗ್ತದೆ. ಆದರೆ ಕೆಲವರು ಬಸವಣ್ಣನನ್ನು ಒಂದು ಪ್ರತ್ಯೇಕ ದ್ವೀಪವನ್ನಾಗಿ ನಿಲ್ಲಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಹ್ಮ್.
ಇದೆಲ್ಲ ಹನ್ನೆರಡನೇ ಶತಮಾನದಲ್ಲಿ ಹುಟ್ಟಿದ್ದು, ಇದಕ್ಕೂ ಇದಕ್ಕೆ ಯಾವುದೇ ಇತಿಹಾಸ ಇಲ್ಲ, ಪರಂಪರೆ ಇಲ್ಲ ಅಂತ ಹೇಳಿ. ಹೀಗೆ ವಿವೇಕ ಇರ್ತಕ್ಕಂಥ ಮನುಷ್ಯ, ಬುದ್ಧಿ ಇರ್ತಕ್ಕಂಥ ಮನುಷ್ಯ, ಕಾಮನ್ ಸೆನ್ಸ್ ಇರ್ತಕ್ಕಂಥ ಮನುಷ್ಯ ಈ ರೀತಿ ಮಾತನಾಡಲಿಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್.
ಯಾರು ಬಸವಣ್ಣನ ಕೇವಲ ಹನ್ನೆರಡನೇ ಶತಮಾನಕ್ಕೆ ಹತ್ತೊಂಬತ್ತು ಹತ್ತು ಹನ್ನೆರಡನೇ ಶತಮಾನದ ಸಂದರ್ಭದಲ್ಲಿ ವಿಶ್ಲೇಷಣೆ ಮಾಡಲು ಬಯಸುತ್ತಾರೆಯೋ, ಯಾರು ಬಸವಣ್ಣನನ್ನು ಒಂದು ನಿರ್ದಿಷ್ಟ ಧರ್ಮ ಅಥವಾ ಜಾತಿ ಸಮುದಾಯಕ್ಕೆ ಸೀಮಿತಗೊಳಿಸಲು ಪ್ರಯತ್ನಿಸುತ್ತಾರೆಯೋ ಅವರು ಅವರಿಗೆ ಬಸವಣ್ಣ ಅರ್ಥ ಆಗಿಲ್ಲ, ಅರ್ಥವಾಗಿಲ್ಲ, ಬಸವಣ್ಣನ ದರ್ಶನ ಅರ್ಥವಾಗಿಲ್ಲ, ಭಾರತೀಯ ದರ್ಶನ ಅರ್ಥವಾಗಿಲ್ಲ ಅಂತ ನಾವು ಹೇಳ್ಬೋದು. ಬಸವಣ್ಣ ಮೂರ್ತಿ ಭಂಜಕನಲ್ಲ, ಯಾವುದೇ ಧರ್ಮವನ್ನು ಸಂಹಾರ ಮಾಡಲಿಕ್ಕೆ, ಧ್ವಂಸ ಮಾಡಲಿಕ್ಕೆ ಹುಟ್ಟಿದವನಲ್ಲ.
ಸರಿ.
ಎಲ್ಲ ಧರ್ಮಗಳ ಬಗ್ಗೆ, ಒಟ್ಟು ಭಾರತೀಯ ಪರಂಪರೆಯ ಬಗ್ಗೆ ಬಸವಣ್ಣನಿಗೆ ಗೌರವವಿತ್ತು, ವಿಶ್ವಾಸವಿತ್ತು. ಆದರೆ ಆ ಪರಂಪರೆಯಲ್ಲಿನ ಕೆಲವು ಸಂಗತಿಗಳ ಬಗೆಗೆ ಅವನಿಗೆ ಇಷ್ಟ ಇರಲಿಲ್ಲ, ಅದ್ರ ಅದರ ಬಗೆಗೆ ಅವನು ತನ್ನ ಸಮ್ಮತ ಸೂಚಿಸಲಿಲ್ಲ. ಹೀಗಾಗಿ ತನ್ನ ಕೆಲವು ವಚನಗಳಲ್ಲಿ ಹಿಂದೂ ಧರ್ಮದ, ಸನಾತನ ಧರ್ಮದ ಕೆಲವು ಆಚರಣೆಗಳ ಬಗ್ಗೆ ಅವನು ಬಹಳ ವ್ಯಂಗ್ಯವಾಗಿ ಮಾತನಾಡಿದ್ದಾನೆ. ಅದರ ಬಗೆಗೆ ಯಾರಿಗೂ ತಕರಾರಿಲ್ಲ.
ಹ್ಮ್.
ಆದರೆ ಬಸವಣ್ಣ ಹಿಂದೂ ಧರ್ಮದ ವಿರೋಧಿಯಾಗಿದ್ದ, ಬಸವಣ್ಣ ಸನಾತನ ಧರ್ಮದ ವಿರೋಧಿಯಾಗಿದ್ದ, ಸನಾತನ ಧರ್ಮವನ್ನು ಸಂಹಾರ ಮಾಡಲಿಕ್ಕೆ, ನಿರ್ನಾಮ ಮಾಡಲಿಕ್ಕೆ ಬಸವಣ್ಣ ಹುಟ್ಟಿದ್ದ. ಇದೆಲ್ಲ ಕೇವಲ ರಾಜಕೀಯ ಉದ್ದೇಶಕ್ಕಾಗಿ, ಸ್ವಾರ್ಥಕ್ಕಾಗಿ ಸಮಾಜವನ್ನು ಒಡೆದು ಹಾಕುವ ದುಷ್ಟ ಮನಸ್ಸುಗಳು ಆಡುವ ಮಾತುಗಳು. ಒಬ್ಬ ಸಂತ ಆಡುವ ಮಾತಲ್ಲ, ಒಬ್ಬ ಸಂಶೋಧಕ ಆಡುವ ಮಾತಲ್ಲ, ಒಬ್ಬ ಲೇಖಕ ಆಡುವ ಮಾತಲ್ಲ.
ಸರ್, ಈ ಎಲ್ಲ ಚರ್ಚೆಗೆ ಮತ್ತೆ ಈ ಒಂದು ವಾಗ್ವಾದ ಏನ್ ನಡೀತಾ ಇದೆ, ಆ ಇದ್ರ ಬಗ್ಗೆ ತಮ್ಮ ವೈಯಕ್ತಿಕ ಅಭಿಪ್ರಾಯ ಏನು?
ಬಸವಣ್ಣನ ಸಂದರ್ಭದಲ್ಲಿ, ವಚನಕಾರರ ಸಂದರ್ಭದಲ್ಲಿ ಇತ್ತೀಚೆಗೆ ಏನು ಒಂದು ವಾದ ವಿವಾದ ಸಂವಾದ ನಡೆದಿದೆಯಲ್ಲ, ಇದರ ಬಗ್ಗೆ ನಾವು ಹೆಚ್ಚು ತಲೆ ಕೆಡಿಸಿಕೊಳ್ಳಬೇಕಾದ ಅಗತ್ಯವಿಲ್ಲ. ಇದೊಂದು ಪೊಲಿಟಿಕಲ್ ಅಜೆಂಡಾ ಅಜೆಂಡಾ ಇದೊಂದು ಪೊಲಿಟಿಕಲ್ ಅಜೆಂಡಾ, ಇದೊಂದು ಕಲ್ಚರಲ್ ಅಜೆಂಡಾ. ಕೆಲವರು ಅವರು ರಾಜಕಾರಣಗಳಾಗಿ ರಾಜಕಾರಣಿಗಳಾಗಿರ್ಬೋದು, ಕೆಲವು ರಾಜಕಾರಣಿಗಳು, ಕೆಲವು ಮಠಾಧೀಶರು, ಕೆಲವು ಲೇಖಕರು, ಬುದ್ಧಿವಂತರು ಮತ್ತು ಕೆಲವು ಜನ ನಿವೃತ್ತ ಅಧಿಕಾರಿಗಳು ಸೇರಿಕೊಂಡು ಈ ಲಿಂಗಾಯತ ಟೋಳಿಯನ್ನು ಕಟ್ಟಿಕೊಂಡು ಸಮಾಜವನ್ನು ಒಡೆಯುವ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಕರೆಕ್ಟ್. ಹ್ಮ್
ಇದರ ಬಗೆಗೆ ನನ್ನ ಸಮ್ಮತಿ ಸಮ್ಮತಿ ಇಲ್ಲ. ಉದಾಹರಣೆಗೆ ಈಗ ಲಿಂಗಾಯತರು ಹಿಂದೂಗಳಲ್ಲ, ಸನಾಯತರ ಸನಾ ಸನಾತನ ಸನಾತನೀಯರಲ್ಲ ಎನ್ ಎಂದು ಹೇಳಿದರೆ ಸುಮ್ಮನೆ ಚರ್ಚೆಗಾಗಿ ನಾವು ಒಪ್ಪಿಕೊಳ್ಳೋಣ. ಹ್ಮ್ ಆದರೆ ನೀವು ನೀವು ಹಿಂದೂಗಳಲ್ಲ ಅಂದರೆ ಹಿಂದೂ ಧರ್ಮವನ್ನು ಯಾಕೆ ಟೀಕೆ ಮಾಡಬೇಕು?
ಹ್ಮ್
ನಾವು ಸನಾತನಿಗಳಲ್ಲ ಅಂತಾರೆ, ಏಕೆ ನೀವು ಸನಾತನ ಧರ್ಮವನ್ನು ಟೀಕೆ ಮಾಡಬೇಕು? ಬೆಳಗ್ಗೆಯಿಂದ ಸಂಜೆಯವರೆಗೂ ಏಕೆ ಶಿವನನ್ನ, ಗಣಪತಿಯನ್ನ, ಪಾರ್ವತಿಯನ್ನ ಟೀಕೆ ಮಾಡಬೇಕು? ಮೊನ್ನೆ ನಾನು ಒಂದು ವಿಡಿಯೋ ನೋಡಿದೆ, ಇಲ್ಕಲದ ಮಹಂತ ಸ್ವಾಮಿಗಳು ಅವರು ಈಗಿಲ್ಲ, ಅವ್ರ ಬಗ್ಗೆ ಹೆಚ್ಚು ಮಾತನಾಡಲಿಕ್ಕೆ ನಾನು ಇಷ್ಟಪಡೋದಿಲ್ಲ.
ಹ್ಮ್
ಎಷ್ಟು ವ್ಯಂಗ್ಯವಾಗಿ ಕುಹಕವಾಗಿ ಶಿವನ ಬಗ್ಗೆ ಮಾತನಾಡ್ತಾರೆ ಮತ್ತು ಪಾರ್ವತಿ ಬಗ್ಗೆ ಮಾತನಾಡ್ತಾರೆ. ಇಂಥ ಸ್ವಾಮಿಗಳಿಗೆ ಅವರು ಸ್ವಾಮಿಗಳು, ಮಠಾಧೀಶರು, ಹೀಗಾಗಿ ಅವ್ರ ಬಗ್ಗೆ ನಾವು ಕೆಟ್ಟ ಮಾತುಗಳನ್ನು ಆಡಬಾರ್ದು ಅಂತ ಒಂದು ಸಂಸ್ಕಾರ ನಮಗಿದೆ. ಬಸವಣ್ಣ ಅಂತ ಸಂಸ್ಕಾರ ಕಲಿಸಿದ್ದಾರೆ.
ಕರೆಕ್ಟ್.
ಬಸವಣ್ಣ ಅಂತ ಒಂದು ಸಂಸ್ಕಾರ, ಸಭ್ಯತೆ, ನಾಗರಿಕತೆಯನ್ನು ಕಲಿಸಿದ್ದಾನೆ. ಆದರೆ ಕೆಲವು ಜನ ಮಠಾಧೀಶರಿಗೆ ಈ ಸಭ್ಯತೆ ಇಲ್ಲ, ಈ ನಾಗರಿಕತೆ ಇಲ್ಲ ಅಂದ್ರೆ ಭಕ್ತರು ವಿಚಾರ ಮಾಡಬೇಕು ಇಂಥ ಸ್ವಾಮಿಗಳ ಬಗ್ಗೆ. ಅವ್ರು ಎಷ್ಟು ಕೆಟ್ಟದಾಗಿ ಶಿವನ ಬಗ್ಗೆ ಶಿವನ ಬಗ್ಗೆ ಮತ್ತೆ ಗಣಪತಿ ಬಗ್ಗೆ, ಪಾರ್ವತಿ ಬಗ್ಗೆ ಮಾತನಾಡ್ತಾರೆ.
ಹ್ಮ್
ಹಾಗೆ ಮಾತನಾಡಬಾರ್ದಲ್ಲ ಅನ್ನೋದು ಒಂದು.
ಕರೆಕ್ಟ್.
ಎರಡನೇದು, ಈಗ ಆ ನಾನು ನಿನ್ನ ಹೆಸರು ಹೇಳಬೇಕಾಗಿಲ್ಲ, ಒಂದು ಮೂರು ನಾಲ್ಕು ಜ ಒಂದು ನಾಲ್ಕು ಜನ ಕನ್ನಡದ ಸ್ವಾಮಿಗಳಿದ್ದಾರೆ. ನಮ್ಮ ಗದಗಿನ ಸ್ವಾಮಿಗಳು, ಆ ಮತ್ತೆ ಮತ್ತೆ ಒಂದು ನಾಲ್ಕು ಜನ ಸ್ವಾಮಿಗಳು. ಅವರು ಅವರಿಗೆ ಗಣಪತಿ ಹಬ್ಬ ಬಂದರೆ, ಮಹಾನವಮಿ ಬಂದರೆ, ದೀಪಾವಳಿ ಬಂದರೆ, ಈ ಎಲ್ಲ ನಾಡು ಹಬ್ಬಗಳು, ಇವೆಲ್ಲ ಹಿಂದೂ ಧರ್ಮ, ಹಿಂದೂಗಳ ಹಬ್ಬಗಳಲ್ಲ ಇವು, ಸನಾತನಿ ಸನಾತನಿಗಳ ಹಬ್ಬಗಳಲ್ಲ ಇವು, ಇವೆಲ್ಲ ಭಾರತೀಯ ಹಬ್ಬಗಳು.
ಭಾರತೀಯ ಹಬ್ಬಗಳು. ಈ ಭಾರತೀಯ ಹಬ್ಬಗಳನ್ನು ಎಲ್ಲರೂ ಭಕ್ತಿಯಿಂದ, ಶ್ರದ್ಧೆಯಿಂದ ಆಚರಿಸ್ತಾ ಇರ್ತಾರೆ. ಈ ಹಬ್ಬಗಳು ಬಂದ ತಕ್ಷಣವೇ ಈ ಸ್ವಾಮಿಗಳು ಎಚ್ಚೆತ್ತುಕೊಳ್ತಾರೆ, ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರೆ, ರಾಜಕಾರಣಿಗಳು ಎಚ್ಚೆತ್ತುಕೊಳ್ತಾರೆ, ಕೆಟ್ಟದಾಗಿ ಮಾತನಾಡ್ತಾ ಇರ್ತಾರೆ. ಸೊ ಹೀಗೆ ಮಾಡುವುದು, ಮಾತನಾಡೋದು ಸರಿಯೇ ಅನ್ನೋದು ಒಂದು ಪ್ರಶ್ನೆ. ಎರಡು ಪ್ರಶ್ನೆ, ಇವರು ಯಾರೂ ಈ ಲಿಂಗಾಯತರ ವೀರಶೈವ ಈ ವೀರಶೈವ ಈ ವೀರಶೈವರ ಪ್ರತಿನಿಧಿಗಳಲ್ಲ.
ಹ್ಮ್
They don't represent the class of Lingayats or Veerashaivas. Lingayat ಮತ್ತು ವೀರಶೈವ ಈ ಶಬ್ದಗಳ ಬಗ್ಗೆ ಸಾಮಾನ್ಯ ಜನರಲ್ಲಿ ಯಾವ ಗೊಂದಲವೂ ಇಲ್ಲ, ಅವರು ತಲೆ ಕೆಡಿಸಿಕೊಳ್ಳುವುದಿಲ್ಲ.
ಹ್ಮ್
ಅವರು ಸಹಜವಾಗಿ ತಮ್ಮ ಜೀವನವನ್ನು ಬದುಕ್ತಾ ಇದ್ದಾರೆ, ತಮ್ಮ ಧಾರ್ಮಿಕ ಜೀವನವನ್ನ, ಸಾಮಾಜಿಕ ಜೀವನವನ್ನು ಬದುಕ್ತಾ ಇದ್ದಾರೆ. ಎಲ್ಲ ಧರ್ಮಗಳನ್ನು ಆಚರಣೆ ಮಾಡ್ತಾರೆ, ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗ್ತಾರೆ, ಶಿವ ಪಾರ್ವತಿಯರನ್ನ ಅವರು ನಂಬ್ತಾರೆ, ಕೃಷ್ಣನನ್ನ ಪೂಜಿಸ್ತಾರೆ, ರಾಮನನ್ನ ಪೂಜಿಸ್ತಾರೆ. ಇದು ನಮ್ಮ ಭಾರತೀಯ ಧರ್ಮ.
ಹ್ಮ್
ಬಸವಣ್ಣನ ನೆಪವಾಗಿಟ್ಟುಕೊಂಡು, ಬಸವಣ್ಣನ ಉದ್ದೇಶ ಇದು ಆಗಿರಲಿಲ್ಲ. ಬಸವ ಧರ್ಮಕ್ಕೆ, ವಚನ ಧರ್ಮಕ್ಕೆ ಇವರು ದೊಡ್ಡ ಮಟ್ಟದ ದ್ರೋಹವನ್ನ, ಅನ್ಯಾಯವನ್ನ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಜನರು ಎಚ್ಚೆತ್ತುಕೊಳ್ಬೇಕು, ಭಕ್ತರು ಎಚ್ಚೆತ್ತುಕೊಳ್ಬೇಕು ಮತ್ತು ನಾವು ಸತ್ಯವನ್ನ ಆ, ಹೇಳಬೇಕು. ಸತ್ಯ ಅದು ಎಡವೂ ಅಲ್ಲ, ಬಲವೂ ಅಲ್ಲ, ಸತ್ಯ ಸತ್ಯನೇ.
ಹ್ಮ್
Truth is truth. We should be interested in truth. But people who divide the society are not interested in truth. They are only interested in this division, disintegration.
ಹ್ಮ್
ಈ ಸಮಾಜವನ್ನು ಒಡೆಯುವ ಶಕ್ತಿಗಳೇನದರಲ್ಲ ಅವರು, ಅವು ದೇಶದ್ರೋಹಿಗಳು, ಅವರು ದೇಶದ್ರೋಹಿಗಳು. ಸೊ ಈ ಇದು ನನ್ನ ರಿಸ್ಪಾನ್ಸ್. ಈಗ ಈಗ ನಡೆದ ಏನು ಚರ್ಚೆ ಸಂವಾದ ನಡೆದಿದೆಯಲ್ಲ, ಇದಕ್ಕೆ ನನ್ನ ಒಂದು ರಿಸ್ಪಾನ್ಸ್.
ಹ್ಮ್ ಸರ್, ಈಗ ಕಟ್ಟಬೇಕಾದವರೇ ಒಡೆಯುವಂತ ಇಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದು ಲೇಖಕರಿರ್ಬೋದು, ಮಠಾಧೀಶರಿರ್ಬೋದು, ಆಮೇಲೆ ಜವಾಬ್ದಾರಿಯುತ ಇರುವಂತಹ ವ್ಯಕ್ತಿಗಳಿರ್ಬೋದು, ಅಥವಾ ನಾಡನ್ನ ರಿಪ್ರೆಸೆಂಟ್ ಮಾಡುವಂತ ವ್ಯಕ್ತಿಗಳಿರ್ಬೋದು. ಆ ಇಂಥ ನಡೆಗೆ, ಅವರ ಈ ಒಂದು ರೀತಿಯಾದಂಥ ನಡೆಗೆ ಮೂಲ ಕಾರಣ ಏನಿರ್ಬೋದು ಅಂತ ತಮ್ಗೆ ಅನ್ಸುತ್ತೆ, ಒಬ್ಬ ಲೇಖಕರಾಗಿ, ಒಬ್ಬ ಜವಾಬ್ದಾರಿಯುತ ಭಾರತೀಯ ಪ್ರಜೆಯಾಗಿ?
ಇದು ಅವರ ಮನಸ್ಸಿನ ಒಂದು ಮಿತಿ, ಇದು ಅವರ ಅವರ ದರ್ಶನದ ಮಿತಿ, ಅವರ ತತ್ವಜ್ಞಾನದ ಮಿತಿ ಒಂದು. ಎರಡನೇದು, ಅವರಿಗೆ ಸ್ಪಷ್ಟವಾದ ಸಾಹಿತ್ಯಿಕ, ಸಾಂಸ್ಕೃತಿಕ, ರಾಜಕೀಯ ಅಜೆಂಡಾ ಇದೆ. ಮತ್ತು ಇಂಥ ಒಂದು ಶಕ್ತಿಗಳನ್ನು ರಕ್ಷಣೆ ಮಾಡಲು, ಅವರಿಗೆ ಆರ್ಥಿಕವಾಗಿ ಪ್ರೋತ್ಸಾಹ ನೀಡಲು ಕೆಲವು ಜನ ರಾಜಕಾರಣಿಗಳು ಇದ್ದಾರೆ. ಒಂದೊಂದು ಸಲ ಸರ್ಕಾರ ಕೂಡ ಈ ಕೆಲಸ ಮಾಡ್ತಾ ಇರ್ತದೆ.
ಹೀಗಾಗಿ ಅವರು ಈ ಒಡೆಯುವ ಕೆಲಸವನ್ನ, ಕೆಡಿಸುವ ಕೆಲಸವನ್ನ, ಒಡೆಯುವ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ಆದರೆ ಒಬ್ಬ ನಿಜವಾದ ಸಂತ, ಸ್ವಾಮಿ ಸ್ವಾಮೀಜಿ ಆಗಿರ್ಬೋದು, ಸಂತನಾಗಿರ್ಬೋದು, ಭಕ್ತನಾಗಿರ್ಬೋದು, ಒಬ್ಬ ಲೇಖಕನಾಗಿರ್ಬೋದು, ಚಿಂತಕನಾಗಿರ್ಬೋದು, ಅವನು ಸಂವೇದನಾಶೀಲನಾಗಿರ್ತಾನೆ ಸಂವೇದನಾಶೀಲನಾಗಿರ್ತಾನೆ ಕರುಣಾಮಯಿ ಆಗಿರ್ತಾನೆ. ಆಶ್ಚರ್ಯ ಏನಂತಂದ್ರೆ, ಬಸವಣ್ಣನ ಹೆಸರಿನಲ್ಲಿ ಇವರು ಇಂಥ ಹಿಂಸೆಯ ಮಾತುಗಳನ್ನ ಆಡ್ತಾ ಇದ್ದಾರೆ, ಹಿಂಸೆಯ ಮಾತುಗಳನ್ನು ಆಡ್ತಾ ಇದ್ದಾರೆ, ಅಂತೂ ಬಹಳ ಅಸಭ್ಯವಾಗಿ ವರ್ತನೆ ಮಾಡ್ತಾ ಇದ್ದಾರೆ.
ಹ್ಮ್. ನಿಜ.
ಸ್ವಾಮಿಗಳು ಅಸಭ್ಯವಾಗಿ ವರ್ತನೆ ವರ್ತನೆ ಮಾಡ್ತಾ ಇದ್ದಾರೆ. ಎಪ್ಪತ್ತು ಎಂಬತ್ತು ವರ್ಷ ವಯಸ್ಸಿನ ನಿವೃತ್ತ ಅಧಿಕಾರಿಗಳು ಬಹಳ ಅಸಭ್ಯವಾಗಿ ಮಾತನಾಡ್ತಾ ಇದ್ದಾರೆ. ಬಸವಣ್ಣ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನೀವು ಶಿವನನ್ನ ಬೈತಾ ಇದ್ದೀರಲ್ಲ, ಕೂಡಲ ಸಂಗಮ ದೇವ ಯಾರು,
ಹ್ಮ್.
ಚನ್ನ ಮಲ್ಲಿಕಾರ್ಜುನ ಯಾರು, ಗುಹೇಶ್ವರ ಯಾರು? ಈ ಪ್ರಶ್ನೆಗಳಿಗೆ ಅವರು ಉತ್ತರ ಕಂಡುಕೊಳ್ಬೇಕು. ಎರಡನೆಯದು, ಬಸವಣ್ಣ ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ, ದಯಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂತ, ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳಿದ್ದಾನೆ.
ಹ್ಮ್.
ನಿಮಗೆ ನಿಮ್ಮ ಜೊತೆ ವಾಸ ಮಾಡ್ತಕ್ಕಂಥ ಜನರ ಬಗ್ಗೆ ನಿಮಗೆ ದಯೆ ಇಲ್ಲ, ಕರುಣೆ ಇಲ್ಲ. ಯಾರು ನಾವೀಗ ಬಹಳ ದೊಡ್ಡ ಧ್ವನಿಯಲ್ಲಿ ನಾವು ಲಿಂಗಾಯತರು ಅಂತ ಹೇಳ ಮಾತಾಡ್ತಾ ಇದ್ದಾರಲ್ಲ, ನೀವು ಯಾರನ್ನು ತಿರಸ್ಕಾರ ಮಾಡ್ತಾ ಇದ್ದೀರಿ? ನಿಮ್ಮ ಜೊತೆ ವಾಸಿಸುವ ವೀರಶೈವರನ್ನ ನೀವು ತಿರಸ್ಕಾರ ಮಾಡ್ತಾ ಇದ್ದೀರಿ. ನಿಮ್ಮ ಜೊತೆ ಬದುಕುತ್ತಿರುವ ಹಿಂದೂಗಳನ್ನ ನೀವು ತಿರಸ್ಕಾರ ಮಾಡ್ತಾ ಇದ್ದೀರಿ. ಹಾಗಿದ್ರೆ ನೀವು ಯಾರನ್ನ ಸ್ವೀಕಾರ ಮಾಡ್ತೀರಿ? ಎಸ್ ಸಿ ಎಸ್ ಟಿಗಳನ್ನ ಸ್ವೀಕಾರ ಮಾಡ್ತೀರಾ?
ಹ್ಮ್.
ಒ ಬಿ ಸಿಗಳನ್ನು ಸ್ವೀಕಾರ ಮಾಡ್ತೀರಾ? ನೀವು ಲಿಂಗಾಯತರನ್ನೇ ಸ್ವೀಕಾರ ಮಾಡ್ತಾ ಇಲ್ಲ. ಅಲ್ಲಿಯೇ ಒಂದು ಒಂದು ಒಳಪಂಗಡವನ್ನು ಸೃಷ್ಟಿ ಮಾಡಿದ್ದೀರಿ.
ಹ್ಮ್.
ಅಲ್ಲಿ ಹಡಪದರಿದ್ದಾರೆ, ಅಲ್ಲಿ ಹೂಗಾರರಿದ್ದಾರೆ, ಅಲ್ಲಿ ಮಡಿವಾಳರಿದ್ದಾರೆ. ಸೊ ಮಡಿವಾಳರು, ಹಡಪದರು, ಹೂಗಾರರು ಇವರನ್ನ ಇವರನ್ನೆಲ್ಲ ನೀವು ಅಸ್ಪೃಶ್ಯರಂತೆ ಕಾಣ್ತಾ ಇದ್ದೀರಿ.
ಹ್ಮ್.
ಮತ್ತೆ ಬಸವಣ್ಣನ ಹೆಸರು ಹೇಳೋದು ಬೇರೆ. ಸೊ ಹೀಗಾಗಿ ಮೊದಲ ನೀವು ಎಲ್ಲರನ್ನೂ ಒಪ್ಕೊಳ್ಬೇಕು. ಇವನಾರವ ಇವನಾರವ ಇವನಾರವನೆಂದೆನಿಸಿದಿರಯ್ಯ ಅಂದನ.
ಹ್ಮ್.
ಎಷ್ಟು ಜನ ಮಾಡ್ತೀರಿ? ಬೆಳಗ್ಗೆಯಿಂದ ಸಂಜೆಯವರೆಗೂ ಇವ ವೀರಶೈವ ನಮ್ಮವನಲ್ಲ, ಹಿಂದೂಗಳು ನಮ್ಮವರಲ್ಲ, ಯಾರು ನಿಮ್ಮವರು? ಸೊ ಮನುಷ್ಯರು ಎಲ್ಲ ಮನುಷ್ಯರನ್ನ ಸ್ವೀಕಾರ ಮಾಡಬೇಕು, ಅದು ಬಸವಣ್ಣ ಹೇಳಿರೋದು.
ಹ್ಮ್.
ಇದನ್ನೇ ನಮ್ಮ ಋಷಿಮುನಿಗಳು ಹೇಳಿದರು, ವಸುಧೈವ ಕುಟುಂಬಕಂ ಅಂತ.
ಕರೆಕ್ಟ್.
ಪಂಪ ಹೇಳಿದ ಮನುಷ್ಯ ಜಾತಿ ತಾನೊಂದೇ ಒಲಂ ಅಂತ ಹತ್ತನೇ ಶತಮಾನದಲ್ಲಿ ಹೇಳಿದ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಹೇಳಿದ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸದಿರಯ್ಯ.
ಹ್ಮ್.
This is the philosophy of Basavanna. ಮತ್ತೆ ನೀವು ಬಸವಣ್ಣನ ಹೆಸರಿನಲ್ಲಿ ಹೇ ನೀವು ಬಸವಣ್ಣನ ಹೆಸರಿನಲ್ಲಿ ಮನುಷ್ಯರನ್ನ ಹೇಗೆ ದೂರ ಸರಿಸಲು ಸಾಧ್ಯವಿದೆ? This is my fundamental question to people who discriminate you know against people belonging to certain sections in the name of Basavanna.
ಹ್ಮ್.
ಏನಿದೆ ನಿಮ್ಮ ಇದಕ್ಕೆ ಅಂತ?
ಹ್ಮ್.
ಸೊ ಬಸವಣ್ಣ ಮಹಾಮನೆಯನ್ನು ಕಟ್ಟಿದ. ಬಸವಣ್ಣ ಮಹಾಮನೆಯನ್ನು ಕಟ್ಟಿದ, ಅರಮನೆಯನ್ನು ಕಟ್ಟಲಿಲ್ಲ.
ಹೌದು.
ಅರಮನೆಯಿಂದ ಮಹಾಮನೆಗೆ ಬಂದ ಅವನು.
ಹ್ಮ್.
ಮಹಾಮನೆಯಲ್ಲಿ ಎಲ್ಲರಿಗೂ ಸ್ವಾಗತ ಇತ್ತು. ಯಾರನ್ನು ಜಾತಿ ನೋಡಲಿಲ್ಲ ಅವನು. ಎಲ್ಲ ಜಾತಿಯ ಜನರು ಬಸವಣ್ಣನಲ್ಲಿದ್ದರು. ಒಂದು ಕೋಲೇಷನ್ ಗೌರ್ಮೆಂಟ್ ಇದ್ದಂಗೆ ಅವನು.
ಹ್ಮ್.
ಬಸವಣ್ಣಂದು ಕೋಲೇಷನ್ ಗೌರ್ಮೆಂಟ್, ಎಲ್ಲ ಜಾತಿಯರಲ್ಲಿದ್ದರು.
ಹ್ಮ್. ಹ್ಮ್.
ಬ್ರಾಹ್ಮಣರು ಅಲ್ಲಿದ್ದರು, ಜೈನರು ಅಲ್ಲಿದ್ದರು, ಮುಸ್ಲಿಮರು ಇರಲಿಲ್ಲ. ಆ ಹೊತ್ತಿಗಿನ ಮುಸ್ಲಿಮರ ಪ್ರವೇಶ ಇಲ್ಲ ಆಗಿರಲಿಲ್ಲ. ಅದೇ ಕೆಲಸವನ್ನ ಇವತ್ತು ರಾಷ್ಟ್ರೀಯ ಸಂಘಟನೆಗಳು ಈ ದೇಶದಲ್ಲಿ ಮಾಡ್ತಾ ಇವೆ.
ಹ್ಮ್.
ಎಲ್ಲರನ್ನ ಸೇರಿಸಿಕೊಂಡು ರಾಷ್ಟ್ರವನ್ನು ಕಟ್ಟುವುದು, ಎಲ್ಲಾ ಜಾತಿಯ ಜನರನ್ನು ಕಟ್ಟಿಕೊಂಡು ರಾಷ್ಟ್ರವನ್ನು ಕಟ್ಟುವುದು ರಾಷ್ಟ್ರಭಕ್ತಿ. ಈ ರಾಷ್ಟ್ರಭಕ್ತಿಗೂ ಬಸವಣ್ಣನ ಕೂಡಲ ಸೇಮ ಕೂಡಲ ಸಂಗಮ ದೇವ ಭಕ್ತಿಗೂ ನನಗೆ ವ್ಯತ್ಯಾಸ ಅನಿಸೋದಿಲ್ಲ. ಸೊ ಹೀಗಾಗಿ ನಾವು ಬಸವಣ್ಣನ ಬಸವಣ್ಣನನ್ನು ಸರಿಯಾಗಿ ತಿಳಿದುಕೊಳ್ಳಬೇಕು, ವಚನಕಾರರನ್ನ ಸರಿಯಾಗಿ ತಿಳಿದುಕೊಳ್ಳಬೇಕು, ವಚನಗಳನ್ನು ಸರಿಯಾಗಿ ತಿಳಿದುಕೊಳ್ಳಬೇಕು. ನಾವೆಲ್ಲರೂ ಒಂದಾಗಬೇಕು, ಒಗ್ಗೂಡಬೇಕು. ದೂರ ದೂರ ಹೋಗೋದಿಲ್ಲ, ದೂರ ಸರಿಸುವ ಕಾಲ ಇದಲ್ಲ. ನಾವೆಲ್ಲರೂ ಅವುಗಳನ್ನು ಮೀರಬೇಕು, ಜಾತಿಗಳನ್ನು ಮೀರಬೇಕು, ಪಂಥಗಳನ್ನು ಮೀರಬೇಕು, ಸಿದ್ಧಾಂತಗಳನ್ನು ಮೀರಬೇಕು, ದೇಶವನ್ನು ಪ್ರೀತಿಸಬೇಕು. ಎಲ್ಲರೂ ದೇಶಭಕ್ತರಾಗಬೇಕು, ದೇಶ ಪ್ರೇಮಿಗಳಾಗಬೇಕು.
ಹ್ಮ್. ಹ್ಮ್.
ಬಸವ ಪ್ರೇಮಿಗಳು, ಬಸವ ಪ್ರೇಮಿಗಳು, ವಿವೇಕ ಪ್ರೇಮಿಗಳು, ಅಂಬೇಡ್ಕರ್ ಪ್ರೇಮಿಗಳು, ಶಿವಾಜಿ ಪ್ರೇಮಿಗಳು, ಇವರೆಲ್ಲರೂ ಸೇರಿಕೊಂಡು ಭವ್ಯ ಭಾರತವನ್ನ ಕಟ್ಟಬೇಕು, ನಿರ್ಮಾಣ ಮಾಡಬೇಕು. ಈ ಕೆಲಸ ಮಾಡ್ ಈ ಕೆಲಸ ಮಾಡ್ತಾ ಇಲ್ಲ. ಹಾ, ಅಂಬೇಡ್ಕರ್ ಹೆಸರಲ್ಲಿ ನೀವು ಸಮಾಜ ಒಡೆಯುವ ಕೆಲಸ, ಬಸವಣ್ಣನ ಹೆಸರಿನಲ್ಲೂ ಸಮಾಜ ಒಡೆಯುವ ಕೆಲಸ, ಎಲ್ಲರ ಹೆಸರಿನಲ್ಲಿ ಸಮಾಜ ಒಡೆಯುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವು ಒಡೆಯುವವರಲ್ಲ, ನಾವು ಕಟ್ಟೆಯವರು, ನಾವು ಕೂಡಿಸುವವರು, ಒಂದುಗೂಡಿಸುವರು, ಒಂದುಗೂಡಿಸುವರು. ಹೀಗಾಗಿ ಬಸವಣ್ಣನ ಸಿದ್ಧಾಂತವನ್ನ ಸರಿಯಾದ ಅರ್ಥದಲ್ಲಿ ಅರ್ಥ ಮಾಡಿಕೊಂಡವರು ಕೊಂಡವರು ಅರ್ಥ ಮಾಡಿಕೊಳ್ಳುತ್ತಿರುವವರು ರಾಷ್ಟ್ರವನ್ನ ಪ್ರೀತಿಸುವ ಜನರು. ರಾಷ್ಟ್ರ ಪ್ರೇಮಿಗಳಲ್ಲಿ ಧರ್ಮ ಭೇದವಿಲ್ಲ, ಜಾತಿ ಭೇದವಿಲ್ಲ, ಪ್ರದೇಶ ಭೇದವಿಲ್ಲ, ಹೆಣ್ಣಿಲ್ಲ, ಗಂಡಿಲ್ಲ, ಯಾವುದೂ ಇಲ್ಲ.
ಹ್ಮ್.
ಕೇವಲ ಹನ್ನೆರಡನೇ ಶತಮಾನದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಇದು ಸಾಧ್ಯ ಆಗಿತ್ತು. ಅನುಭವ ಮಂಟಪದಲ್ಲಿ ಇದು ಸಾಧ್ಯ ಆಗಿತ್ತು. ಗಂಡು ಹೆಣ್ಣು, ಆ ಜಾತಿ ಈ ಜಾತಿ ಯಾರಾದರೂ ಬರ್ಬೋದಾಗಿತ್ತು.
ಕರೆಕ್ಟ್.
ಸ್ವತಃ ಬಸವಣ್ಣನೇ ಅದರ ನೇತೃತ್ವ ವಹಿಸಿದ.
ಹ್ಮ್.
ಅಲ್ಲಮನನ್ನ ತಂದು, ಅಲ್ಲಮ ಈಗಿನ ಈಗಿನ ಒಂದು ಪರಿಭಾಷೆಯಲ್ಲಿ ಅವನು he was an O B C, ಶೂನ್ಯ ಪೀಠದ ಸಿಂಹಾಸನ ಅವನಿಗೆ ಕೊಟ್ಬಿಟ್ರು.
ಹ್ಮ್. ಹೌದು.
ಹೌದಿಲ್ಲ?
ಹ್ಮ್.
ಎಂಥ ಅದ್ಭುತವಾದಂಥ ಒಂದು ಆ ಒಂದು ಒಂದು ಚರ್ಚೆ ಸಂವಾದ ಅವಾಗ ಸಾಧ್ಯವಾಗಿತ್ತು. ಆ ರೀತಿಯ ಚರ್ಚೆ ಸಂವಾದ ಈಗ ಆಗ್ತಾ ಇಲ್ಲ.
ಹ್ಮ್.
ಇದೇ ನಮ್ಮ ಕಾಲದ ದುರಂತ, ನಮ್ಮ ಕಾಲದ ವ್ಯಂಗ್ಯ.
ಸರ್, ಇಂಥ ಪರಿಸ್ಥಿತಿನಲ್ಲಿ ಕರ್ನಾಟಕ ಸರ್ಕಾರ ಆ, ಬಸವಣ್ಣನಿಗೆ ಒಂದು ಸಾಂಸ್ಕೃತಿಕ ನಾಯಕ ಅಂತಾನೆ ಘೋಷಣೆ ಮಾಡ್ತಾರೆ. ಆ ಇದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇತ್ತು. ಆ, ಈ ನಿಟ್ಟಿನಲ್ಲಿ ತಮ್ಮ ಅಭಿಪ್ರಾಯ ಏನು?
ಯಾವುದೇ ಸರ್ಕಾರ ಆ ಬಸವಣ್ಣನ ಬಸವಣ್ಣನಿಗೆ ಬಸವಣ್ಣನ ಸಾಧನೆಯನ್ನು ಗುರುತಿಸಬಹುದು, ಬಸವಣ್ಣನ ವಚನಗಳನ್ನು ಪ್ರೋತ್ಸಾಹಿಸಬಹುದು, ಅದು ತಪ್ಪೇನಿಲ್ಲ.
ಹ್ಮ್
ಆದರೆ ರಾಜಕೀಯ ಕಾರಣಗಳಿಗಾಗಿ, ರಾಜಕೀಯ ಹಿತಾಸಕ್ತಿಯನ್ನು ಪೂರೈಸಿಕೊಳ್ಳುವುದಕ್ಕಾಗಿ ಬಸವಣ್ಣನನ್ನು ದುರುಪಯೋಗ ಮಾಡಿಕೊಳ್ಳೋದು ಸರಿಯಲ್ಲ. ಅದು ಸಹಜವಾಗಿರಬೇಕು, ಸಹಜವಾಗಿ ಬರಬೇಕು. ಈಗ ಭಾರತದ ಪ್ರಧಾನಮಂತ್ರಿಗಳು ಕೆಲವು ದಿನಗಳ ಹಿಂದೆ ಒಂದು ಭಾಷಣದಲ್ಲಿ ಅವರು ಇದ್ದಕ್ಕಿದ್ದಂತೆ ಬಸವಣ್ಣನನ್ನು ಸ್ಮರಿಸಿದರು, ಅನುಭವ ಮಂಟಪವನ್ನು ಸ್ಮರಿಸಿದರು, ಬಹಳ ಸಹಜವಾಗಿ ಅವನನ್ನು ಸ್ಮರಿಸಿದರು.
ಹ್ಮ್
ಮತ್ತು ಬಸವಣ್ಣ ಕೇವಲ ನಮ್ಮ ಸಾಂಸ್ಕೃತಿಕ ನಾಯಕನಲ್ಲ. ಈ ಕಾರಣಕ್ಕಾಗಿ ನಾನು ಈ ಟೈಟಲನ್ನು ಒಪ್ಪಿಕೊಡೋದು ನನಗೆ ವೈಯಕ್ತಿಕವಾಗಿ ಕಷ್ಟ.
ಹ್ಮ್
ಯಾಕೆಂದರೆ Basavanna was not an entertainer.
Correct.
ಅವರು ಕಲಾವಿದ ಆಗಿರಲಿಲ್ಲ, ಒಬ್ಬ ನಟ ನಟರಾಗಿರಲಿಲ್ಲ. ಬಸವಣ್ಣ ನಮ್ಮ ಧಾರ್ಮಿಕ ನಾಯಕ, ಅವರು ನಮ್ಮ ವಿವೇಕ, ಕನ್ನಡಿಗರ ವಿವೇಕವನ್ನು ರೂಪಿಸಿದವನು, ಕನ್ನಡಿಗರ ಬೌದ್ಧಿಕತೆಯನ್ನು ರೂಪಿಸಿದವನು, ಕನ್ನಡಿಗರ ಮನಸ್ಸನ್ನು ರೂಪಿಸಿದವನು, ಕನ್ನಡಿಗರ ಹೃದಯದಲ್ಲಿ ಪ್ರೀತಿಯ, ಅನುಕಂಪದ, ದಯೆಯ ಒಂದು ಹಾಲ ಹಳ್ಳವನ್ನು ಹರಿಸಿದವನು.
ಹ್ಮ್
ಅವನು ಕನ್ನಡ ಪ್ರಜ್ಞೆಯ ನಾಯಕ ಅಂತ ಅವನು ಕರಿಬೋದು, ಕನ್ನಡ ಪ್ರಜ್ಞೆಯ ನಾಯಕ ಅಂತ ಕರಿಬೋದು.
ಹ್ಮ್
ಇನ್ನು ಬಸವಣ್ಣನನ್ನು ನಾವು ಆಗಲೇ ವಿಶ್ವಗುರು ಅಂತ ಕರೆದು ಬಿಟ್ಟಿದ್ದೇವೆ.
ಕರೆಕ್ಟ್.
ವಿಶ್ವಗುರುವಾಗಿರುವ ಬಸವಣ್ಣನನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಕರೆದು ಕರ್ನಾಟಕ ಈ ಭೌಗೋಳಿಕ ಪ್ರದೇಶಕ್ಕೆ ಸೀಮಿತಗೊಳಿಸುವ ಅಗತ್ಯ ಏನಿತ್ತು?
ಹ್ಮ್
ವಿಶ್ವ ನಾಯಕ ಅಂತ ಹೇಳೋಣ ನಾವು, ವಿಶ್ವಗುರು. ಆದರೆ ವಿಶ್ವಗುರುವ ವಿಶ್ವಗುರುವಿನ ಸ್ಥಾನವನ್ನು ಅಲಂಕರಿಸುವ ಎಲ್ಲ ಅರ್ಹತೆಗಳು ಕೂಡ ಬಸವಣ್ಣನಲ್ಲಿದೆ, ಬಸವಣ್ಣನಲ್ಲಿವೆ. ನನಗೆ ಬಸವಣ್ಣನೊಂದಿಗೆ ಯಾವ ತಕರಾರುಗಳಿಲ್ಲ, ಬಸವಣ್ಣನ ವಚನಗಳೊಂದಿಗೆ ನನಗೆ ಯಾವ ತಕರಾರುಗಳೂ ಇಲ್ಲ. ಬಸವಣ್ಣ ನನ್ನ ಪ್ರಜ್ಞೆಯಲ್ಲಿ ಬೆಳಕಾಗಿದ್ದಾನೆ. ಆದರೆ ಬಸವಣ್ಣನನ್ನ ಅರ್ಥ ಮಾಡಿಕೊಂಡು, ಆ ಬಸವಣ್ಣನನ್ನ ಆ ವಚನಗಳನ್ನ, ಬಸವಣ್ಣನ ಹೆಸರನ್ನ ದುರ್ಬಳಕೆ ಮಾಡಿಕೊಳ್ಳುವ ಕೆಲವು ಜನರ ಬಗ್ಗೆ ನನಗೆ ತಕರಾರಿದೆ. ಈ ಲಿಂಗಾಯತ, ವೀರಶೈವ, ಸನಾತನ, ಹಿಂದೂ ಇದೆಲ್ಲ ಒಂದೇ. ನಾವೆಲ್ಲರೂ ಭಾರತೀಯರು. ಭಾರತದಲ್ಲಿರ್ತಕ್ಕಂಥವ್ರು, ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಹಿಂದೂನೇ. ಹಿಂದೂ ಅನ್ನೋದು ಒಂದು ಧರ್ಮಕ್ಕೂ ಮೀರಿದ, ಧರ್ಮದ ಮಿತಿಯನ್ನು ಮೀರಿದ ಒಂದು ಜೀವನ ಶೈಲಿ, ಒಂದು ಜೀವನ ಪದ್ಧತಿ. ಅದಕ್ಕೆ ನಾವು ಭಾರತೀಯ ಪರಂಪರೆ, ಭಾರತೀಯ ಸಂಸ್ಕೃತಿ ಎಂದು ಕರೆಯುತ್ತೇವೆ. ಭಾರತೀಯ ಸಂಸ್ಕೃತಿ ಅಥವಾ ಭಾರತೀಯ ನಾಗರಿಕತೆ, ಭಾರತೀಯತೆ, ಭಾರತೀಯತ್ವ ಅನ್ನೋದು ಯಾವುದೇ ಒಂದು ಸೀಮಿತ ಜನಾಂಗ ಜನ ಜನರಿಗೆ, ವಲಯಕ್ಕೆ ಸಂಬಂಧಪಟ್ಟಿದ್ದಲ್ಲ. ಅದು ಎಲ್ಲರಿಗೂ. Everybody who lives in the in this great country is a Hindu.
ಓಕೆ, Hindu ಅಂದ್ರೆ ಏನು ಅಂತಂದ್ರೆ ವಸುಧೈವ ಕುಟುಂಬಕಂ ಅನ್ನುವನೇ ಹಿಂದೂ.
Correct. ಹ್ಮ್.
ನಾವೆಲ್ಲರೂ the whole world is one family. Globalisation ಇಪ್ಪತ್ತನೇ ಶತಮಾನದಲ್ಲಿ ಬಂತು ಡಾಕ್ಟರ್ ವಿಜಯಲಕ್ಷ್ಮಿ.
ಹೌದು.
ಆದರೆ ಎಷ್ಟೋ ವರ್ಷಗಳ ಹಿಂದೆ ನಮ್ಮಲ್ಲಿ ವಸುಧೈವ ಕುಟುಂಬಕ್ಕಿತ್ತು. ಅಂದ್ರೆ ಈ ಜಾಗತೀಕರಣವನ್ನ ಮೊದಲ ಬಾರಿಗೆ ತಂದವರೇ ಭಾರತೀಯರು.
ಹೌದು.
ಹಿಂದ ಇರ್ಬೋದು ಕೆಲವು ಮಿತಿಗಳು ಇರ್ಬೋದು, ಕೆಲವು ಅಂಧಶ್ರದ್ಧೆಗಳು ನಮ್ಮಲ್ಲಿ ಇರ್ಬೋದು, ನಮ್ಮಲ್ಲಿ ಜಾತಿಯ ಕಾರಣಕ್ಕಾಗಿ ನಮ್ಮಲ್ಲಿ ಸಂಘರ್ಷಗಳಿವೆ ಇವೆ. ಎಲ್ಲಿವರೆಗೆ ಅದನ್ನು ಮಾಡ್ತಾ ಹೋಗೋಣ? ನಾವೆಲ್ಲರೂ we should derecognise the caste system in India.
ಹ್ಮ್.
ನಮ್ಮೆಲ್ಲರ ಜಾತಿ ಒಂದೇ, ಅದು ಭಾರತ. ನಮ್ಮೆಲ್ಲರ ಧರ್ಮ ಒಂದೇ, ಅದು ಭಾರತ. ಸೊ ಈ ಈ ಇಂಥ ಭಾರತದ ಪ್ರಜೆಗಳಾಗಿ ಅಲ್ಲಿ ಶಂಕರಾಚಾರ್ಯರಿದ್ದಾರೆ, ರಾಮಾನುಜಾಚಾರ್ಯರಿದ್ದಾರೆ, ಮಧ್ವಾಚಾರ್ಯರಿದ್ದಾರೆ, ಬಸವಣ್ಣ ಅಲ್ಲಮ ಪ್ರಭು ಅಕ್ಕಮಹಾದೇವಿ ಇದ್ದಾರೆ, ಕನಕದಾಸ ಪುರಂದರದಾಸರಿದ್ದಾರೆ, ವಿವೇಕಾನಂದ ರಾಮಕೃಷ್ಣ ಪರಮಹಂಸರಿದ್ದಾರೆ. ಆ ಆ ಕಾಲದಲ್ಲಿ ಸಾವಿರಾರು ಜನ ಋಷಿ ಮುನಿಗಳಾಗಿ ಹೋಗಿದ್ದಾರೆ.
ಹ್ಮ್.
ವಾಲ್ಮೀಕಿ ವ್ಯಾಸರಂತ ಅಗ್ರಮಾನ್ಯ ಕವಿಗಳು ಕನ್ನಡ ಭಾರತದಲ್ಲಿ ಬಂದು ಹೋಗಿದ್ದಾರೆ.
ಹ್ಮ್.
ಕಾಳಿದಾಸನಂತ ಮೇರು ಸದೃಶ ನಾಟಕಕಾರನ ಸೃಷ್ಟಿ ಮಾಡಿದೆ ಈ ದೇಶ. ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಬಹಳ ಸಮೃದ್ಧವಾದ ದೇಶ. ಈಗಂತೂ ಈ ದೇಶ ಈ ಜಗತ್ತಿನಲ್ಲಿ ಅತ್ಯಂತ ಶಕ್ತಿಯುತ ದೇಶವಾಗಿ ಹೊರಹೊಮ್ಮುತ್ತಿದೆ. ದೊಡ್ಡ ಆರ್ಥಿಕ ಶಕ್ತಿಯಾಗಿದೆ. ನಮ್ಮ ನಮ್ಮ ನಮ್ಮಲ್ಲಿ ಅಗಾಧವಾದ ಸೈನ್ಯ ಶಕ್ತಿ ಇದೆ, ಏನೆಲ್ಲ ಇದೆ. ಹೀಗಾಗಿ ಇಡೀ ಜಗತ್ತನ್ನ ಜಗತ್ತಿಗೆ ನೇತೃತ್ವ ಕೊಡುವ ಒಬ್ಬ ಒಬ್ಬ ಅಪ್ರತಿಮ ರಾಜಕಾರಣಿಯನ್ನ ಈ ದೇಶ ಸೃಷ್ಟಿ ಮಾಡಿದೆ.
ಹ್ಮ್.
ಇಂಥ ಸಂದರ್ಭದಲ್ಲಿ ನಾವು ನಮ್ಮನ್ನಾಳುವ ಸರ್ಕಾರದ ಪ್ರತಿನಿಧಿಯಾಗಿರುವ ಪ್ರಧಾನಮಂತ್ರಿಗಳಾಗಿರ್ಬೋದು, ಅವರು ಯಾರೇ ಆಗಿರ್ಬೋದು. ಇವತ್ತು ಈ ಪಕ್ಷ ಇದೆ, ಇವರು ಪ್ರಧಾನಮಂತ್ರಿಗಳಿದ್ದಾರೆ, ನಾಳೆ ಇನ್ನೊಂದು ಪಕ್ಷ ಬರ್ಬೋದು, ಇನ್ನೊಬ್ಬರು ಪ್ರಧಾನಮಂತ್ರಿ ಆಗಿರ್ತಾರೆ. ಯಾರೇ ಆದರೂ ಅವರು ಭಾರತದ ಪ್ರಧಾನಿಗಳು. ನಮ್ಮ ಪ್ರಧಾನಿಯ ಬಗ್ಗೆ, ಪ್ರಧಾನಮಂತ್ರಿ ಬಗ್ಗೆ ನಮಗೆ ಗೌರವ ಇರಬೇಕು. ಅವರ ಎಲ್ಲ ಕೆಲಸಗಳನ್ನು ನಾವು ಪ್ರೋತ್ಸಾಹಿಸಬೇಕು. ಈ ದೇಶವನ್ನು ಜಗತ್ತಿನಲ್ಲಿಯೇ ದೊಡ್ಡ ಆರ್ಥಿಕ ನೈತಿಕ ಶಕ್ತಿಯನ್ನಾಗಿ ಮಾರ್ಪಡಿಸಬೇಕು. ಇದಕ್ಕೆ ಎಲ್ಲ ಸಂತರು ಶರಣರು ದಾರಿದೀಪವಾಗಬೇಕು ಎಂದು ನಾನು ಅಂದ್ಕೊಂಡಿದ್ದೇನೆ. ನಾನು ಜನರಲ್ಲಿ ಕೇಳಿಕೊಳ್ಳುವುದು ಇಷ್ಟೇ, ಈ ಎಲ್ಲ ಎಲ್ಲೆಗಳನ್ನು ನಾವು ನಾವು ಮೀರಬೇಕು. ಹಲವು ಹಲವು ದಾರಿಗಳಲ್ಲಿ ಬಸವಣ್ಣ ಕೂಡ ಒಂದು ದಾರಿ. ಈ ಭಾರತ ಅನ್ನೋದು ಇಲ್ಲಿ ಒಂದೇ ಒಂದೇ ದಾರಿಗಳಿಲ್ಲ, ಇಲ್ಲಿ ನೂರಾರು ದಾರಿಗಳಿವೆ. ಆದರೆ ಎಲ್ಲ ದಾರಿಗಳು ಕೊನೆಗೆ ಹೋಗಿ ಸೇರುವುದು ಈ ಮಹಾಸಾಗರ, ಹಿಂದೂ ಮಹಾಸಾಗರ.
ಹ್ಮ್. ಸರ್, ಈಗ ಕೊನೆಯದಾಗಿ ಆ, ಜನಸಾಮಾನ್ಯರು ಬಹಳ ಮುಖ್ಯ. ಯಾಕಂದ್ರೆ ಅವರು ಎಲ್ಲ ಮಾತುಗಳನ್ನ ಯಾರನ್ನ ಅವರು ನಂಬ್ತಾರೆ ಅಂತಂದ್ರೆ, ಯಾರು ಪ್ರತಿನಿಧಿಗಳಾಗಿರ್ತಾರೆ, ಯಾರು ಲೇಖಕರಾಗಿರ್ತಾರೆ, ಅವರ ಮಾತುಗಳನ್ನ ಹೆಚ್ಚಾಗಿ ನಂಬ್ತಿರ್ತಾರೆ. ಬಟ್ ಕೆಲವೊಂದ್ ಕಡೆ ಆ, ಎಷ್ಟೋ ಸರಿ ಅವ್ರಿಗೆ ಗೊಂದಲದಲ್ಲಿದ್ದಾರೆ ಇವತ್ತು ಜನಸಾಮಾನ್ಯರು. ಯಾರನ್ನ ನಂಬ, ಯಾರ ಮಾತುಗಳು, ಯಾರ ಹೇಳಿಕೆಗಳು ಆ ಸರಿಯಾದದ್ದು, ಯಾರ ಹೇಳಿಕೆಗಳಲ್ಲಿ ಆ ಸತ್ಯ ಇಲ್ಲ ಅನ್ನೋದು ಅವ್ರಿಗೆ ಬಹಳ ದೊಡ್ಡ ಗೊಂದಲದಲ್ಲಿ ಇವತ್ತು ಜನಸಾಮಾನ್ಯರು ಬದುಕ್ತಾ ಇದ್ದಾರೆ. ಆ ಅದಕ್ಕೆ ತಮ್ಮ ಪ್ರತಿಕ್ರಿಯೆ ಏನು ಸರ್?
ಜನರು ಗೊಂದಲದಲ್ಲಿದ್ದುದು ನಿಜ. ಈ ಡಿಜಿಟಲ್ ಯುಗ, ಈ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಎಕ್ಸ್ ಖಾತೆ, ವಾಟ್ಸಪ್ ಇಂಥ ಈ ಈ ಕಾಲದಲ್ಲಿ ನಾವು ಬದುಕ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ತಮ್ಮ ಅಭಿಪ್ರಾಯವನ್ನು ಈಗ ಬಹಳ ಮುಕ್ತವಾಗಿ ಹಂಚಿಕೊಡ್ತಾ ಇದ್ದಾರೆ ಹಂಚಿಕೊಳ್ತಾ ಇದ್ದಾರೆ.
ಶೇರ್ ಮಾಡಿ ಹ್ಮ್ ಹ್ಮ್
ಆಮೇಲೆ ಕೆಲವೊಬ್ಬರು ಜವಾಬ್ದಾರಿಯಿಂದ ಮಾತನಾಡ್ತಾರೆ, ಆದರೆ ಅನೇಕ ಜನರು ಬಹಳ ಬೇಜವಾಬ್ದಾರಿಯಿಂದ ಮಾತನಾಡ್ತಾ ಇದ್ದಾರೆ. ಈ ಎಲ್ಲ ಮಾತುಗಳನ್ನು, ಈ ಎಲ್ಲ ವರ್ಷಗಳ ವರ್ಷನ್ಸ್ಗಳನ್ನು, ಆವೃತ್ತಿಗಳನ್ನು ಕೇಳಿ ನೋಡಿ ಜನರು ಗೊಂದಲದಲ್ಲಿರುವುದು ಬಹಳ ಸಹಜ.
ಹೌದು ಸರ್. ಹ್ಮ್
ಆದರೆ ಈ ಗೊಂದಲವನ್ನು ನಿವಾರಿಸುವ ಜವಾಬ್ದಾರಿ ಪತ್ರಿಕೆಗಳಿಗೆ ಇರಬೇಕು, ಮಾಧ್ಯಮಗಳಿಗೆ ಇರಬೇಕು, ಲೇಖಕರಿಗೆ ಇರಬೇಕು. ಆದರೆ ನಮ್ಮ ಕೆಲವು ಜನ ಲೇಖಕರು, ಇತಿಹಾಸಕಾರರು, ಈ ಪತ್ ಪತ್ರಕರ್ತರು ಮತ್ತು ಈ ಮಾಧ್ಯಮಗಳು ಕೂಡ ಬೇಜವಾಬ್ದಾರಿಯಿಂದ ವರ್ತಿಸ್ತಾ ಇದ್ದಾವೆ. ಸಮಾಜವನ್ನು ಒಗ್ಗೂಡಿಸುವ ಬದಲು ಅದನ್ನು ಅದನ್ನು ಮುರಿಯುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಗೊಂದಲ ಇನ್ನೂ ಹೆಚ್ಚಾಗಿದೆ. ಆದರೆ ಇದು ಬಹಳ ದಿನ ಹೋಗುವುದಿಲ್ಲ. ಏಕೆಂದರೆ ಯಾವಾಗ ಲೇಖಕರು, ಕಲಾವಿದರು, ಸ್ವಾಮೀಜಿ ಸ್ವಾಮಿಗಳು, ಸಮಾಜದ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳು ಯಾವಾಗ ಜವಾಬ್ದಾರಿಯಿಂದ, ವಿತ್ ಎ ಸೆನ್ಸ್ ಆಫ್ ರೆಸ್ಪಾನ್ಸಿಬಿಲಿಟಿಯಿಂದ ಮಾತನಾಡಲಿಕ್ಕೆ ಶುರು ಮಾಡ್ತಾರೆಯೋ ಆವಾಗ ಈ ಗೊಂದಲ ಕಡಿಮೆ ಆಗ್ತದೆ. ಜನರು ತಮ್ಮ ವಿವೇಕದ ಕಣ್ಣುಗಳನ್ನು ತೆರೆಯಬೇಕು.
ಹ್ಮ್
ತಮ್ಮ ಮನಸ್ಸಿನಲ್ಲಿ ಮೂಡಿರುವ, ತಮ್ಮ ಬುದ್ಧಿಯಲ್ಲಿ ಉಂಟಾಗಿರುವ ಈ ಗೊಂದಲಗಳನ್ನು ನಿವಾರಿಸಿ ನಿವಾರಿಸಿಕೊಳ್ಳಬೇಕು ಅಂತಂದರೆ ಅವರು ತಮ್ಮ ವಿವೇಕದ ಕಣ್ಣುಗಳನ್ನು ತೆರೆಯಬೇಕು. ಯಾರ ಮಾತನ್ನು ಕೇಳಬೇಕು, ಯಾರ ಬರಹವನ್ನು ಓದಬೇಕು, ಎಷ್ಟರ ಮಟ್ಟಿಗೆ ನಂಬಬೇಕು ಎಂಬ ವಿವೇಕ ಅವರಲ್ಲಿ, ವಿವೇಕದ ಕಣ್ಣು, ವಿವೇಕದ ಕಣ್ಣಿನಿಂದ ಓದಿದರೆ, ವಿವೇಕದ ಕಿವಿಯಿಂದ ಕೇಳಿದರೆ ಈ ಗೊಂದಲ ನಿವಾರಣೆಯಾಗುವುದರಲ್ಲಿ ಸಂದೇಹವಿಲ್ಲ. ಅಂತ ಒಂದು ಪರಿಸ್ಥಿತಿ ಭಾರತದಲ್ಲಿ ಮೂಡ್ತದೆ, ವಾತಾವರಣ ತಿಳಿ ಆಗ್ತದೆ, ಎಲ್ಲವೂ ಸ್ಪಷ್ಟವಾಗಿ ಅರ್ಥವಾಗ್ತದೆ ಎಂದು ನಾನು ನಂಬಿದ್ದೇನೆ. ಆ ಒಂದು ಕಾಲಕ್ಕಾಗಿ ನಾವು ನೀವು ಕಾಯೋಣ.
ವೀಕ್ಷಕರೇ, ಆ ಈವರೆಗೂ ಕೂಡ ಡೋಣೂರ್ ಸರ್ ಅವರು ಬಸವಣ್ಣನನ್ನ ಕೇಂದ್ರವಾಗಿ ಇಟ್ಕೊಂಡು ಇವತ್ತೇನು ಗೊಂದಲಗಳಲ್ಲಿ ಎಲ್ಲ ಜನಸಾಮಾನ್ಯರು ಬದುಕ್ತಾ ಇದ್ದಾರೆ, ಆ ಅವರಿಗೆ ಒಂದು ಕಿವಿ ಮಾತನ್ನ ಹೇಳಿದ್ದಾರೆ. ಆ ನಾವೆಲ್ರೂ ಕೂಡ ಎಚ್ಚೆತ್ಕೊಳ್ಬೇಕು, ಮತ್ತೆ ಯಾವುದನ್ನ ಹೆಚ್ಚು ಯಾರ ಮಾತನ್ನ ನಾವು ಆಲಿಸ್ಬೇಕು, ಯಾರ ಮಾತನ್ನ ನಾವು ಆ ಪರಾಮರ್ಶಿಸಬೇಕು ಎನ್ನುವಂತಹ ದೊಡ್ಡ ತಿಳುವಳಿಕೆ ಇವತ್ತು ಜನಸಾಮಾನ್ಯರಲ್ಲಿ ಇರಬೇಕಾದದ್ದು ಬಹಳ ಮುಖ್ಯ ಎನ್ನುವಂತಹ ಕಾಳಜಿಯನ್ನ ಇಟ್ಕೊಂಡು ಸರ್ ಅವರು ತಮ್ಮ ಮಾತುಗಳನ್ನ ಆಡಿದ್ದಾರೆ. ಆ ಸರ್ಗೆ ನಾನು ಧಾರವಾಡ ಕಟ್ಟೆಯ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಧನ್ಯವಾದಗಳು ಸರ್.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
ಆ ನಮಸ್ತೆ.